ನಿಮ್ಮ ಮ್ಯಾನಿಫೆಸ್ಟೇಷನ್ ಜರ್ನಿಯನ್ನು ಇನ್ನೂ ಸುಲಭ ಮಾಡಲಿಕ್ಕೆ ಗ್ರಿಡ್ ವರ್ಕನ್ನು ಡೀಟೇಲ್ ಆಗಿ ತಿಳಿಸ್ತಾ ಇದ್ದೀನಿ. ಖಂಡಿತ ಉಪಯೋಗಿಸ್ಕೊಳ್ರಿ, ಸುಲಭ ಮಾಡ್ಕೊಳ್ರಿ, ನಿಮ್ಮ ಸಕ್ಸಸ್ ಸ್ಟೋರಿನ ಶೇರ್ ಮಾಡಿರಿ. ಇದು ಅಬ್ರಹಾಂ ಹಿಕ್ಸ್ ಅವರ ವಂಡರ್ಫುಲ್ ಪ್ರೊಸೆಸ್ಸು. ಇದನ್ನು ಮೆಂಟಲ್ ಗ್ರಿಡ್ ವರ್ಕ್ ಅಂತಲೂ ಕರೀತಾರೆ. ಮೆಂಟಲ್ ಗ್ರಿಡ್ ವರ್ಕ್ ತುಂಬಾ ಎಫೆಕ್ಟಿವ್. ಯಾವಾಗಲೂ ನೀವು ಹ್ಯಾಪಿಯಾಗಿರೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರ ನಿಮ್ಮ ಡಿಸೈರ್ನ ಪೂರ್ತಿ ಮಾಡ್ಕೊಳ್ಳೋದಕ್ಕೆ. ಆದರೆ ನಿಮ್ಮ ಸುತ್ತಮುತ್ತ ಸ್ವಲ್ಪ ಸ್ವಲ್ಪ ಚಾಲೆಂಜಿಂಗ್ ಸಿಚುವೇಶನ್ ಬರ್ತಾ ಇರುತ್ತೆ. ಇಲ್ಲ ನೀವು ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕೆ ಬಯಸ್ತಾ ಇರ್ತೀರ, ಆದರೆ ನಿಮಗೆ ಅರ್ಥನೇ ಆಗ್ತಿರಲ್ಲ ನಿಮ್ಮ ಎಮೋಷನನ್ನು ಹೇಗೆ ಇಟ್ಕೋಬೇಕು ನಿಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡ್ಕೊಳ್ಳೋದಕ್ಕೆ ಅಂತ. ನೀವು ಎಂಥ ಎಮೋಷನನ್ನು ಹೆಚ್ಚಾಗಿಸ್ಕೋಬೇಕಾಗುತ್ತೆ, ಇಟ್ಕೋಬೇಕಾಗುತ್ತೆ. ಇಲ್ಲಿ ಈ ಸಂದರ್ಭದಲ್ಲಿ ಹೆಲ್ಪ್ ಮಾಡುತ್ತೆ ನಿಮ್ಮ ಮೆಂಟಲ್ ಪ್ರೋಸೆಸ್. ಹೇಗೆ ಮಾಡೋದು ಮೆಂಟಲ್ ಗ್ರಿಡ್ ವರ್ಕ್ ಮಾಡೋದಕ್ಕೋಸ್ಕರ ಈ ಗ್ರಿಡ್ ಅಂದರೆ ಫಸ್ಟು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮನೆಯನ್ನು ಕಟ್ಟುವಾಗ ಮೇಲ್ಮಹಡಿಗೆ ಹಾಕ್ತಾರಲ್ಲ ಗ್ರಿಡ್ ಅಂದರೆ ಕಟ್ಟಡದ ಕಂಬಗಳು, ಕಾಲಮ್ಸ್ ಮತ್ತು ಬೀಮ್ಸ್ಗಳ ನಡುವೆ ಕಟ್ಟಿ ಹಾಕೋ ಲೋಹ, ಕಬ್ಬಿಣದ ಕಾಂಕ್ರೀಟ್ ಚೌಕಾಕೃತಿಯ ಜಾಲ, ಫ್ರೇಮ್ ವರ್ಕು. ಇದು ಕಟ್ಟಡದ ಬಲ ಮತ್ತು ಸಮತೋಲನ ಇಟ್ಕೊಳ್ಳೋದಕ್ಕೆ ಬಳಸುವಂಥ ರಚನೆ. ಸೇಮ್ ಇದೇ ರೀತಿ ನಿಮಗೆ ಮೆಂಟಲ್ ಗ್ರಿಡ್ ಮಧ್ಯ ಮಧ್ಯೆ ನಿಮ್ಮ ಡಿಸೈರು, ನಿಮ್ಮ ಮೆಂಟಲ್ ಗ್ರಿಡ್ನ ಎಕ್ಸಾಂಪಲ್ಗೆ ಹೇಳೋದಾದರೆ, ನನ್ನ ಡಿಸೈರ್ ಏನಪ್ಪ ಅಂದರೆ ಒಂದು ಜಾಬು ಪಡ್ಕೊಳ್ಳೋದಾಗಿರುತ್ತೆ. ನನ್ನ ಜಾಬು ಬಹಳ ಕಾಂಟ್ರಾಸ್ಟಿಂದ, ಅಂದರೆ ನನಗೆ ಸರಿ ಇಲ್ದಲೇ ಇರೋ, ಇಷ್ಟ ಇಲ್ದಲೇ ಇರೋ ಹಾಗೆ ಇರೋ ಅಂಥ ಸಂದರ್ಭಗಳಿಗೆ ಅಬ್ರಹಾಂ ಹಿಕ್ಸ್ ಅವರು ಕಾಂಟ್ರಾಸ್ಟ್ ಅನ್ನೋ ಪದನ ಬಳಸ್ತಾರೆ. ನನ್ನ ಜಾಬು ಬಹಳ ಕಾಂಟ್ರಾಸ್ಟ್ ಸಿಚುವೇಷನ್ನಲ್ಲಿ ಸುತ್ಕೊಂಡ್ಬಿಟ್ಟಿದೆ, ಏನೇ ಆದರೂ ಆ ಜಾಬ್ ಸಿಗ್ತಾನೇ ಇಲ್ಲ. ಇದಕ್ಕೆ ನಾನು ಮೆಂಟಲ್ ಗ್ರಿಡ್ ವರ್ಕ್ನ ಮಾಡ್ತೀನಿ. ಯಾಕಂದರೆ ಏನು ಎಮೋಷನ್ ಇದೆ, ನನ್ನ ಎಮೋಷನ್ಸು ನನ್ನ ಕನಸಿನ ಹತ್ರ ಇದ್ದೀನ ಇಲ್ಲ ದೂರ ಇದ್ದೀನ, ದೂರ ಹೋಗ್ತಾ ಇದ್ದೀನಾ ಅಂತ ತಿಳಿಸುತ್ತೆ. ಈ ಗ್ರಿಡ್ ವರ್ಕನ್ನು ಮಾಡೋದು ಹೇಗಂದರೆ, ನೀವು ಇದನ್ನು ಒಂದು ವಾರ ಎರಡು ವಾರ ಮಾಡಿರಿ, ನಿಮಗೆ ಸ್ಪಷ್ಟ ಆಗಿಬಿಡುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ನ ರಿಲೇಟೆಡ್ಡು ನೀವು ಯಾವ ಥರ ಎಮೋಷನನ್ನು ಆರಿಸ್ಕೊಳ್ತಾ ಇದ್ದೀರಾ, ನೀವು ನಿಮಗೆ ಕೊಡ್ತಾ ಇರೋ ಆಟೋ ಸಜೆಷನ್ ಏನು. ನನಗೆ ಕೆಲಸ ಸಿಕ್ಕಲಿಲ್ಲ ಅಂದ ಕೂಡಲೇ ಇದ್ರ ಬಗ್ಗೆ ನೆಗೆಟಿವ್ ಯೋಚಿಸ್ತಿದ್ದೀನಾ? ನಾನು ಎರಡು ವಾರಗಳ ಕಾಲ ನನ್ನ ಡಿಸೈರ್ ಮ್ಯಾನಿಫೆಸ್ಟೇಷನ್ಗೆ ಸುಲಭವಾಗೋ ಸಾಧ್ಯವಾಗೋ ಎಮೋಷನನ್ನು ಆರಿಸಿ ಆರಿಸಿ ಗ್ರಿಡ್ನಲ್ಲಿ ಬರಿತಿದ್ದೀನಿ. ಇದರಿಂದ ನನ್ನ ಮ್ಯಾನಿಫೆಸ್ಟೇಷನ್ ಕೆಲಸ ನಿಜ ಆಗಿಬಿಡುತ್ತೆ. ನನಗೆ ಕೆಲಸ ಸಿಕ್ಕಲಿಲ್ಲ ಅಂದ ಕೂಡಲೇ ಮೊದಲ ಗ್ರಿಡ್ ಏನಿರುತ್ತೆ ಅಂದರೆ ಹೋಪ್ಫುಲ್ನೆಸ್ ಆಗಿರುತ್ತೆ. ಹೋಪ್ಫುಲ್ನೆಸ್, ಭರವಸೆ ಮತ್ತು ಆಶಾಭಾವನೆಯ ಎಮೋಷನನ್ನು ಯಾವ ರೀತಿ ನಾನು ಕ್ರಿಯೇಟ್ ಮಾಡ್ಕೋಬಹುದು? ಈ ರೀತಿ ಯೋಚಿಸೋದ್ರಿಂದ ಪ್ರಪಂಚದಲ್ಲಿ ಎಷ್ಟೊಂದು ಜನ ಕೆಲಸ ಸಿಗ್ತಾನೆ ಇರುತ್ತೆ, ಹಾಗಾಗಿ ನನಗೂ ಕೂಡ ಚಾನ್ಸ್ ಇರುತ್ತೆ, ಸಿಕ್ಕೇ ಸಿಗುತ್ತೆ ಅಂದ್ಕೊಳ್ಳೋದ್ರಿಂದ ಎಮೋಷನ್ ಫುಲ್ ಆಗಿಬಿಡುತ್ತೆ. ಇನ್ನೊಂದು ರೀತಿ ಆದರೆ, ಹಾಂ ನಾನು ಓದಿದ್ದೀನಿ, ಕೆಲಸಕ್ಕೆ ಬೇಕಾಗಿರೋ ಎಬಿಲಿಟಿ ನನ್ನ ಹತ್ರ ಇದೆ, ಇದರಿಂದ ಕೆಲಸ ನನಗೆ ಹುಡುಕಿಕೊಂಡು ಬರುತ್ತೆ. ಇದು ಕೂಡ ನಿಮ್ಮ ಭರವಸೆಯ ಎಮೋಷನನ್ನು ಹೆಚ್ಚಿಗೆ ಮಾಡುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರೋ ಕೆಲಸದ ಎಲ್ಲ ಅರ್ಹತೆ ನಿಮಗೆ ಇರೋವಾಗ ಹೇಗೆ ತಾನೇ ಕೆಲಸ ಸಿಗೋಕ್ಕಾಗಲ್ಲ? ಈ ರೀತಿ ಆಟೋ ಸಜೆಷನ್, ಸ್ವಯಂ ಸಲಹೆಗಳನ್ನು ಕೊಟ್ಕೊಳ್ಳೋದ್ರಿಂದ ನಿಮ್ಮ ಮೆಂಟಲ್ ಗ್ರಿಡ್ ತುಂಬುತ್ತಾ ಇರುತ್ತೆ. ಹೋಪ್ಫುಲ್ನೆಸ್, ಭರವಸೆಯ ಎಮೋಷನ್ನು ತುಂಬಿಬಿಡುತ್ತೆ. ನೀವು ಅಂದ್ಕೊಳ್ರಿ, ನಿಮ್ಮ ಸುತ್ತಲೂ ವೈಬ್ರೇಷನಲ್ಲಿ ಜಾಲರಿ ಸುತ್ತಕೊಂಡಿದ್ದೆ, ನಿಮ್ಮ ಎಮೋಷನನ್ನು ಆ ಖಾಲಿ ಇರೋ ಜಾಗಗಳಲ್ಲಿ ತುಂಬ್ತಾ ಇರ್ತೀರಾ. ಒಂದು ಖಾಲಿ ಜಾಗಕ್ಕೆ ಭರವಸೆ ಎಮೋಷನನ್ನು ತುಂಬಿದ್ರಿ. ಭರವಸೆ ಎಮೋಷನನ್ನು ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸಾಂಪಲನ್ನು ಕೊಟ್ಕೋಬಹುದು. ಇದರಿಂದ ನಿಮಗೆ ಗ್ಯಾರಂಟಿ ಸಿಕ್ಬಿಡುತ್ತೆ ಈ ವಿಷಯ ಪಾಸಿಬಲ್ ಆಗಿದೆ ಅಂತ. ಇನ್ನೊಬ್ಬರಿಗೆ ಸಾಧ್ಯ ಆದರೆ ನನಗೂ ಕೂಡ ಸಾಧ್ಯ. ಎರಡನೇ ಎಮೋಷನ್ ಹುಡುಕ್ರಿ. ಆ ಜಾಬ್ ನಿಮಗೆ ಯಾಕೆ ಬೇಕು, ನಿಮಗೆ ಆ ಕೆಲಸ ಯಾಕೆ ಬೇಕಂದರೆ ನೀವು ಸೆಕ್ಯೂರ್ಫುಲ್ ಆಗಿಬಿಡ್ತೀರಾ. ಆ ಸೆಕ್ಯೂರಿಟಿಯ ಫೀಲಿಂಗ್ ಏನಿದೆ ಅದನ್ನು ಇನ್ನೊಂದು ಗ್ರಿಡ್ನಲ್ಲಿ ತುಂಬ್ರಿ. ಆ ಸೆಕ್ಯೂರ್ನೆಸ್ ಫೀಲಿಂಗ್ ಏನಿದೆ, ಆ ಭದ್ರತೆಯ ಫೀಲಿಂಗು ಕಲಿಸ್ತಾ ಇದೆ ನಿಮಗೆ. ಯಾವ ಥರ ಎಮೋಷನ್ಸನ್ನು ತಂದುಕೊಂಡ್ರೆ ನೀವು ಇನ್ನೂ ಸೆಕ್ಯೂರಿಟಿ ಫೀಲ್ ಮಾಡ್ತೀರಾ ಅಂತ. ನೀವು ನಿಮ್ಮ ಆಟೋ ಸಜೆಷನನ್ನು ಈ ರೀತಿ ಕೊಟ್ಕೋಬಹುದು. ಏನೊಂದು ಆಗಿಲ್ಲ, ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀರಾ, ಆದರೂ ನೀವು ಅಂದ್ಕೊಂಡು ಮಾಡಬೇಕು, ಬಿಡು ಇದನ್ನಾದರೂ ಮಾಡ್ಬೋದಲ್ಲ, ಏನೂ ಆಗಿಲ್ಲ ಅಂದರೂ ಈ ಗುರಿ ಅಂತೂ ಈಡೇರೇ ಈಡೇರುತ್ತೆ, ನಿಮಗೆ ಫೀಲ್ ಆಗುತ್ತೆ. ಏನೊಂದು ಆಗಿಲ್ಲ ಅಂದಾಗಲೂ ನೀವು ಡಿಸೈಡ್ ಮಾಡ್ತೀರಾ, ಯೋಚಿಸ್ತೀರಾ, ನಾನು ಇದನ್ನು ಮಾಡ್ತೀನಿ ಅಂದಾಗ ಇಲ್ಲ ಅಂದ್ರೂ ಸೆನ್ಸ್ ಆಫ್ ಸೆಕ್ಯೂರ್ನೆಸ್ ತಂದು ಕೊಡುತ್ತೆ. ನೀವು job finance related insecure feel ಮಾಡಿದ್ರೆ ನೀವು ಈ ರೀತಿ ಯೋಚಿಸ್ಬೋದು, ನೀವಿರೋದಕ್ಕೆ ಮನೆ ಇದೆ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಊಟ ಇದೆ, ಹಾಕೊಳ್ಳೋದಕ್ಕೆ ಬಟ್ಟೆ ಇದೆ, ಇವುಗಳಿಂದ ಸೆಕ್ಯೂರ್ನ ಫೀಲ್ ಮಾಡಿಕೊಂಡು ಗ್ರಿಡ್ನ ತುಂಬಬಹುದು. ನಿಮ್ಮ ತಂದೆ ತಾಯಿಯ ಪ್ರೀತಿ, ಅಣ್ಣ ತಮ್ಮ ಅಕ್ಕ ತಂಗಿಯರ ಪ್ರೀತಿ, ಫ್ರೆಂಡ್ಸ್ ಇಲ್ಲ ಸಾಕು ಪ್ರಾಣಿಗಳ ಪ್ರೀತಿ, ಇದೆಲ್ಲ ಭದ್ರತೆಯನ್ನು ಫೀಲ್ ಮಾಡಿಸುತ್ತೆ. ಇಂಪಾರ್ಟೆಂಟ್ ಏನಲ್ಲ ನೀವು ಜಾಬ್ ಬಗ್ಗೆನೇ ಗ್ರಿಡ್ ತುಂಬಬೇಕು ಅಂತ. ಟಾಪಿಕ್ಕು ಜಾಬ್ ಅಂದ ಮಾತ್ರಕ್ಕೆ ಜಾಬ್ನ ಸೆಕ್ಯೂರಿಟಿ ಫೀಲಿಂಗ್ಸಿಂದಾನೇ ಗ್ರಿಡ್ ತುಂಬಬೇಕು ಅಂತ ಇಲ್ಲ. ನೀವು ಗ್ರಿಡ್ನ ಸೆಕ್ಯೂರಿಟಿ ಹೆಸರಲ್ಲಿ ತುಂಬ್ತಾ ಬಂದರೆ ನೀವು ಭದ್ರತೆಯಿಂದ ಇರೋವಂಥ ಫೀಲಿಂಗ್ಸನ್ನು ಹೆಚ್ಚಿಸ್ಕೊಳ್ತಾ ಇರ್ತೀರಾ. ಪ್ರೀತಿಯ ಭದ್ರತೆಯಿಂದನೇ ನಿಮಗೆ ಜಾಬ್ ಸಿಕ್ಬಿಡುತ್ತೆ. ಇಲ್ಲ ನೀವು ಆಲ್ರೆಡಿ ಜಾಬ್ನಲ್ಲಿದ್ದು ಪ್ರೀತಿಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದರೆ ನೀವು ಜಾಬ್ನಿಂದ ಸಿಗ್ತಿರೋ ಭದ್ರತೆಯ ವಿಷಯಗಳಿಂದ ಗ್ರಿಡ್ನ ತುಂಬ್ತಾ ಬಂದರೆ ನಿಮ್ಮ ಪ್ರೀತಿ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ. ಟೋಟಲಿ ನಾನು ಸೇಫ್ ಅನ್ನೋ ಫೀಲಿಂಗ್ಸನ್ನು ಕ್ರಿಯೇಟ್ ಆಗೋಕ್ಕೆ ಪ್ರಾರಂಭ ಆಗುತ್ತೆ. ಮೂರನೇದು, ಜಾಬ್ ನಿಮಗೆ ಯಾಕೆ ಬೇಕಾಗಿದೆ? ನೀವು ಈ ಲೈಫ್ನಲ್ಲಿ ಇದ್ದೀರಾ ಅಂದರೆ ಏನೋ ಒಂದು ಪರ್ಪಸ್ನಿಂದ ಪ್ರೊಡಕ್ಟಿವ್ ಮಾಡೋಕೆ ಹೊರಟಿದ್ದೀರಾ, ನಿಮ್ಮ ಲೈಫ್ನಲ್ಲಿ ಒಳ್ಳೆಯದು ಮಾಡೋಕೆ ಹೊರಟಿದ್ದೀರಾ, ಬಯಸಿದ್ದೀರಾ. ನೀವು ನಿಮ್ಮ ಗ್ರಿಡ್ನ ಪ್ರೊಡಕ್ಟಿವ್ ಫೀಲಿಂಗ್ಸ್ನಿಂದ ತುಂಬಬಹುದು. ನೀವು ಇದನ್ನು ತುಂಬೋಕ್ಕೆ ಮಾನಸಿಕವಾಗಿ ಉತ್ಪಾದಕತೆ ಬಗ್ಗೆ ಯೋಚಿಸಬಹುದು. ಅಂದರೆ ನಿಮಗೆ ಜಾಬ್ ಬೇಕಾಗಿದೆ, ಅದಿನ್ನೂ ಸಿಕ್ಕಿಲ್ಲ, ಅಲ್ಲಿಂದನೇ ನೀವು ಏನಾದರೂ ಪ್ರೊಡಕ್ಟಿವಿಟಿ ಮಾಡಿರಿ, ಆ ಫೀಲಿಂಗ್ಸ್ನ ಹೆಚ್ಚಿಸ್ಕೋಬಹುದು. ಹೇಗಂದರೆ ದಿನದಲ್ಲಿ ಪೇಂಟಿಂಗ್ ಮಾಡ್ಬೋದು, ಸಿಂಗಿಂಗ್, ಇಲ್ಲ ಗಡಿಯಾರ ಸರಿ ಮಾಡೋದು, ಏನಾದರೂ ಕೆಲಸನ ಹುಡುಕಿ ಹುಡುಕಿ ಮಾಡೋದು, ಇಲ್ಲ ಮನೆಯಲ್ಲಿ ಕೆಲಸ ಮಾಡೋರಿಗೆ ಹೆಲ್ಪ್ ಮಾಡೋದು ಕೂಡ ಸಹಾಯ ಆಗುತ್ತೆ. ವಾಲಂಟರಿಯಾಗಿ ವರ್ಕ್ ಮಾಡೋದು, ಯಾವುದೇ ಎಕ್ಸ್ಪೆಕ್ಟೇಷನ್ನ ದುಡ್ಡನ್ನು ಬಯಸದೆ ತಗೊಳ್ದಲೇ ಹೆಲ್ಪ್ ಮಾಡೋದು, ಇದರಿಂದನೂ ನಿಮ್ಮ ಪ್ರೊಡಕ್ಟಿವಿಟಿ ಫೀಲಿಂಗ್ಸು ಹೆಚ್ಚಿಸುತ್ತೆ.
ನಿಮ್ಮ ಸುತ್ತ ಇರೋ ಗ್ರಿಡ್ನ ಜಾಲರಿಯಲ್ಲಿ ನಾಲ್ಕು ಕಡೆನೂ ವೈಬ್ರೇಷನನ್ನು ಹಾಕಿದ್ರೆ ಎಷ್ಟು ಜಾಸ್ತಿ ಈ ಫೀಲಿಂಗ್ಸ್ಗಳನ್ನು ಹೆಚ್ಚಿಸ್ಕೊಳ್ತೀರೋ ಅಷ್ಟೇ ಜಾಸ್ತಿ ಬೇಗ ಗ್ರಿಡ್ ಕಂಪ್ಲೀಟ್ ಆಗೋಗುತ್ತೆ. ಯಾವಾಗ ನಿಮ್ಮ ಗ್ರಿಡ್ ಕಂಪ್ಲೀಟ್ ಆಗೋಗುತ್ತೋ ನಿಮ್ಮ ಮ್ಯಾನಿಫೆಸ್ಟೇಷನ್ ಪೂರ್ತಿ ಆಗಿಬಿಡುತ್ತೆ. ನೀವು ಯಾವುದೇ ಸಬ್ಜೆಕ್ಟ್ ಮೇಲೆ ಈ ಗ್ರಿಡ್ ವರ್ಕ್ ಮಾಡ್ಕೋಬೋದು. ಹೇಗೆ ನಿಮ್ಮ ಗ್ರಿಡ್ ಜಾಲರಿಯ ಭಾಗಗಳನ್ನು ತುಂಬ್ತಿರೋ ನಾಲ್ಕು ಕಡೆ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಿಬಿಡುತ್ತೆ. ನೀವು ಆ ಜಾಲರಿಯ ಖಾಲಿ ಖಾಲಿ ಜಾಗಗಳನ್ನು ಬೇರೆ ಬೇರೆ ರೀತಿಯ ಎಮೋಷನ್ಸ್ನಿಂದ ತುಂಬಿದ್ರೆ ಮತ್ತು ಆ ಎಮೋಷನ್ಸನ್ನು ಹೆಚ್ಚಾಗಿಸ್ಕೊಳ್ತಾ ಹೋದರೆ ಎಕ್ಸಾಂಪಲ್ಗಳಿಂದ ಬೇರೆ ಬೇರೆ ರೀತಿಯ ವಿಷಯಗಳನ್ನು ತುಂಬ್ರಿ. ದಿನದಲ್ಲಿ ಹೆಚ್ಚಿಗೆ ಈ ಗ್ರಿಡ್ನ ತುಂಬೋದ್ರಲ್ಲಿ ಇಟ್ಕೊಳ್ರಿ. ಬರಿಬೇಕು ಅಂತ ಏನಿಲ್ಲ, ಇಮ್ಯಾಜಿನ್ ಮಾಡ್ಕೊಳ್ರಿ, ನಾನು ಈ ಖಾಲಿ ಜಾಗಕ್ಕೆ ಈ ಎಮೋಷನ್ಸ್ ಹಾಕ್ತೆ. ಎಷ್ಟು ಜಾಸ್ತಿ ಈ ಗ್ರಿಡ್ನ ತುಂಬ್ತಿರ್ತೀರೋ ಅಷ್ಟೇ ಜಾಸ್ತಿ ಪಾಸಿಟಿವಿಟಿ, ಒಳ್ಳೆಯ ಭಾವನೆಗಳು, ಹೈಯರ್ ಲೆವೆಲ್ನ ಎಮೋಷನ್ಸನ್ನು ನೀವು ತುಂಬ್ತೀರಾ. ನೀವು ಎಷ್ಟು ಬೇಗ ಈ ಗ್ರಿಡ್ನ ತುಂಬ್ತೀರೋ ಅಷ್ಟೇ ಬೇಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಆಗೋಗುತ್ತೆ. ನಿಮಗೇನು ಬೇಡ, ಹ್ಯಾಪಿನೆಸ್ ಮಾತ್ರ ಸಾಕು, ಕೇವಲ ಖುಷಿಯಾಗಿರ್ಬೇಕಪ್ಪ ಅಂತಿದ್ದಾಗ ಈ ಗ್ರಿಡ್ ವರ್ಕ್ ಮಾಡಿ ನೋಡ್ರಿ. ಖುಷಿಯಾಗಿರೋಕೆ ಎಫರ್ಟ್ ತಗೊಳ್ಳೋದು ನಿಲ್ಲಿಸ್ಬಿಡ್ತೀರಾ, ನೀವೇ ಫೈಂಡ್ ಔಟ್ ಮಾಡ್ತೀರಾ, ಗುರುತಿಸ್ತೀರಾ ಖುಷಿಯಾಗಿರೋದು ಇಷ್ಟೊಂದು ಸುಲಭನಾ ಅಂತ. ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ರಿ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿರಿ. Thank you. Think about it.